ಎಲ್ಲ ವೀಕ್ಷಕರಿಗೂ ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ, ನಮಸ್ಕಾರಗಳು. ಇವತ್ತಿನಿಂದ ನಾವು ಆ, ಜಗದೊಳ್ ಚಾನೆಲ್ನೊಳಗ ಒಂದು ವಿಶೇಷವಾದ ಹೊಸ ಸರಣಿ ಶುರು ಮಾಡ್ಲಿಕತ್ತೀವಿ.
ಹೊಸ ಸರಣಿ, ಬೇಷ್.
ಹೌದು, ಜಗತ್ತಿನ ಆಧ್ಯಾತ್ಮಿಕ ಲೋಕದೊಳಗ ಬಹಳ ಅಂದ್ರೆ ಬಹಳ ಹೆಸರು ಮಾಡಿರುವಂಥ, ಅಂದ್ರೆ ಲಕ್ಷಾಂತರ ಜನರ ಜೀವನದ ಮ್ಯಾಗ ಪ್ರಭಾವ ಬೀರಿರುವಂಥ ಒಂದು ಪುಸ್ತಕದ ಬಗ್ಗೆ ನಾವು ಮಾತಾಡ್ಲಿಕತ್ತೀವಿ.
ಹ್ಮ್
ಅದುವೇ ಶ್ರೀ ಶ್ರೀ ಪರಮಹಂಸ ಯೋಗಾನಂದರು ಬರೆದ ಯೋಗಿಯ ಆತ್ಮಕಥೆ.
ಹ್ಮ್.
ಇಂಗ್ಲಿಷ್ನಾಗ ಆಟೋಬಯೋಗ್ರಫಿ ಆಫ್ ಅ ಯೋಗಿ ಅಂತ ಹೇಳ್ತಾರಲ್ಲ, ಅದೇ ಪುಸ್ತಕ ನೋಡ್ರಿ ಇದು.
ಓ, ಆ ಪುಸ್ತಕನ ಬಹಳ ಪ್ರಸಿದ್ಧವಾದದ್ದು.
ಹೌದು, ಬಹಳ ಪ್ರಸಿದ್ಧ. ಈ ಹೊಸ ಸರಣಿಯ ಮೊದಲ ಭಾಗದೊಳಗ, ಅಂದ್ರೆ ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯೊಳಗ, ನಾವು ಈ ಪುಸ್ತಕಕ್ಕ ಒಂದು ಪೀಠಿಕೆ ಅಥವಾ ಮುನ್ನುಡಿ ಅಂತಾಯ್ತಲ್ಲ, ಆ ಭಾಗದೊಳಗ ಲೇಖಕರು ಮತ್ತು ಪ್ರಕಾಶಕರು ಏನೇನು ಹೇಳ್ಯಾರ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾದಿ ತಿಳ್ಕೊಳ್ಳೋಣ.
ಹ್ಮ್ ಹ್ಮ್ ಪೀಠಿಕೆ.
ಈ ಪೀಠಿಕೆನೇ ಆಕ್ಚುಲಿ ಈ ಪುಸ್ತಕದ ಮಹತ್ವ ಏನು, ಅದರ ವಿಷಯ ಏನು, ಅದು ಯಾಕಷ್ಟೊಂದು ಮುಖ್ಯ ಅನ್ನೋದ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ನಮ್ಗೆ ತಿಳಿಸ್ಕೊಡ್ತೈತಿ.
ಕರೆ ಕರೆ ಪೀಠಿಕೆನೇ ಒಂದ್ ರೀತಿ ದಿಕ್ಸೂಚಿ ಇದ್ದಂಗ.
ಹಂಗಾರ ತಡ ಮಾಡೋದು ಬೇಡ, ಶುರು ಮಾಡೋಣವೇನ್ರಿ?
ಹಾ, ಖಂಡಿತ ಮಾಡೋಣ.
ಈ ಪುಸ್ತಕದ ಪೀಠಿಕೆ ಒಳಗ ಅಡಗಿರುವಂಥ ವಿಚಾರಗಳನ್ನ ಒಂದೊಂದಾಗಿ ನೋಡೋಣ. ಮೊದಲಿಗೆ ಈ ಪುಸ್ತಕಕ್ಕ ಜಗತ್ತಿನ ಆಧ್ಯಾತ್ಮಿಕ ಸಾಹಿತ್ಯದೊಳಗ ಒಂದು ದೊಡ್ಡ ಸ್ಥಾನ ಐತಿ ಅಂತ ಹೇಳಿದಾರ. ಕೆಲವ್ರು ಇದನ್ನ ಎಷ್ಟು ಎತ್ತರಕ್ಕೇರಿಸಿದಾರಂದ್ರ, ಟಿಬೆಟ್ನ ಮಹಾನ್ ಸಂತ ಮಿಲರೇಪಾರ ಆತ್ಮಕಥನದಂತಹ ಶ್ರೇಷ್ಠ ಗ್ರಂಥಗಳ ಸಾಲಿನ್ಯಾಗ ನಿಲ್ಲಿಸ್ತಾರ ಇದನ್ನ.
ಎಲ್ಲಿಗೆ? ಓ, ಮಿಲರೇಪಾ ಅಂದ್ರೆ ಅಷ್ಟು ಎತ್ತರದ ಸ್ಥಾನ ಕೊಟ್ಟಾರ.
ಹೌದು, ಇದನ್ನ ಕೇವಲ ಒಂದು ಜೀವನ ಚರಿತ್ರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಆಧ್ಯಾತ್ಮಿಕ ಶ್ರೇಷ್ಠ ಗ್ರಂಥ ಅಂತ ಪರಿಗಣಿಸ್ತಾರ. ಏನಂತೀರಿ ಇದರ ಬಗ್ಗೆ?
ಹೌದು, ಇದು ಇದು ಬಹಳ ಮುಖ್ಯವಾದ ಅಂಶ ಅನಿಸ್ತದ ನನಗೆ. ಯಾಕಂದ್ರೆ ಶ್ರೇಷ್ಠ ಗ್ರಂಥ ಅನ್ನೋ ಪದಕ್ಕ ಬಹಳ ತೂಕಾದ ನೋಡಿ.
ಹ್ಮ್
ಇದರರ್ಥ ಈ ಪುಸ್ತಕ ಕೇವಲ ಯೋಗಾನಂದರ ಜೀವನದ ಘಟನೆಗಳನ್ನ ಹೇಳೋದಷ್ಟೇ ಅಲ್ಲ, ಅದನ್ನೂ ಮೀರಿ ಓದುಗರಿಗೆ ಆಳವಾದ ಆಧ್ಯಾತ್ಮಿಕ ಸತ್ಯಗಳನ್ನ, ಜೀವನದ ಮೌಲ್ಯಗಳನ್ನ ತಿಳಿಸ್ಕೊಡೋ ಸಾಮರ್ಥ್ಯ ಹೊಂದೇತಿ ಅಂತ ಅರ್ಥ ಆಗ್ತದೆ.
ಹೌದು ಹೌದು.
ಮಿಲರೇಪಾರಂತಹ ಉನ್ನತ ಯೋಗಿಗಳ ಗ್ರಂಥಗಳ ಸಾಲಿನ್ಯಾಗ ಇದನ್ನಿಡೋದ್ರಿಂದ ಇದರ ಆಧ್ಯಾತ್ಮಿಕ ಮಹತ್ವ ಎಷ್ಟರ ಮಟ್ಟಿಗೆ ಗುರುತಿಸಲ್ಪಟ್ಟೇತಿ ಅನ್ನೋದು ಗೊತ್ತಾಗತ್ತಿ. ಅಂದ್ರೆ ಇದೊಂದು ಗಂಭೀರವಾದ, ಆಳವಾದ ಅಧ್ಯಯನಕ್ಕೆ ಯೋಗ್ಯವಾದ ಗ್ರಂಥ ಅಂತ ಪರಿಗಣನೆಗೆ ಬಂದಂಗಾತು.
ಹೌದಲ್ಲ, ಅಂದ್ರ ಇದೊಂದು ಕಥೆ ಪುಸ್ತಕ ಅಲ್ಲ, ಅದಕ್ಕಿಂತ ಬಹಳ ದೊಡ್ಡದು. ನೀವು ಹೇಳಿದಂಗ ಈ ಶ್ರೇಷ್ಠ ಅನ್ನೋ ಪದದ ಹಿಂದ ದೊಡ್ಡ ಅರ್ಥ ಅಡ್ಗೆ ಅದ.
ಕರೆಕ್ಟ್.
ಮತ್ ಪೀಠಿಕೆಯೊಳಗ ಇನ್ನೊಂದ್ ಗಮನ ಸೆಳೆಯೋ ವಿಚಾರ ಅಂದ್ರ, ಈ ಪುಸ್ತಕ ಪೂರ್ವ ಮತ್ತು ಪಶ್ಚಿಮದ ನಡುವೆ, ಅಂದ್ರ ನಮ್ಮ ಭಾರತ ಮತ್ತು ಪಾಶ್ಚಾತ್ಯ ಜಗತ್ತಿನ ನಡುವೆ ಒಂದು ಗಟ್ಟಿಯಾದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಸೇತುವೆಯನ್ನೇ ನಿರ್ಮಿಸ್ತು ಅಂತ ಹೇಳಿರೋದು.
ಹಾ, ಸೇತುವೆ, ಇದು ಬಹಳ ಮುಖ್ಯವಾದ ಮಾತು.
ಇದು ಕೇವಲ ಭಾರತದವರಿಗಷ್ಟೇ ಅಲ್ಲ, ಪಶ್ಚಿಮದ ದೇಶದವರಿಗೂ ಭಾರತದ ತತ್ವಜ್ಞಾನ, ಹಿಂದೂ ವಿವೇಕದ ಬಗ್ಗೆ ತಿಳ್ಕೊಳಕ ಬಹಳ ಸಹಾಯ ಮಾಡಿದ ಅಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ಯಾರ.
ಖಂಡಿತವಾಗಿಯೂ.
ಇದು ಈ ಪುಸ್ತಕದ ಒಂದು ಅತ್ಯಂತ ಪ್ರಮುಖವಾದ ಕೊಡುಗೆ ಅಂತ ಹೇಳ್ಬೋದು ನಾವಿಲ್ಲಿ. ಯಾಕಂದ್ರೆ ಇಪ್ಪತ್ತನೇ ಶತಮಾನದ ಮಧ್ಯಭಾಗದೊಳಗ ಪಾಶ್ಚಾತ್ಯ ದೇಶಗಳೊಳಗ ಭಾರತದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಬಹಳಷ್ಟು ತಪ್ಪು ಕಲ್ಪನೆಗಳು, ಅರೆಬರೆ ತಿಳುವಳಿಕೆ ಇತ್ತು ನೋಡಿ.
ಹ್ಮ್
ಆಧ್ಯಾತ್ಮಿಕ ಪರಂಪರೆಯ ಆಳ, ಯೋಗದ ವಿಜ್ಞಾನ, ಗುರು ಶಿಷ್ಯ ಪರಂಪರೆಯ ಮಹತ್ವ, ಇವುಗಳನ್ನೆಲ್ಲ ಸರಳವಾದ ಆದರೂ ಆಳವಾದ ರೀತಿಯೊಳಗೆ ಪರಿಚಯ ಮಾಡಿಕೊಡ್ತು.
ಹ್ಮ್
ಕೇವಲ ಸಿದ್ಧಾಂತಗಳನ್ನ ಹೇಳ್ದೆ ಒಬ್ಬ ವ್ಯಕ್ತಿಯ ರೋಚಕವಾದ ಜೀವನದ ಮೂಲಕ ಈ ತತ್ವಗಳನ್ನ ತಿಳಿಸಿದ್ದು ಅದು ಪಶ್ಚಿಮದ ಓದುಗರಿಗೆ ಬಹಳ ಹಿಡಿಸಿರಬೇಕು ಅನಿಸ್ತದ.
ಹೌದು ಹೌದು
ಅದಕ್ಕೆ ಇದನ್ನ ಸೇತುವೆ ಅಂತ ಕರೆದಿರೋದು ಬಹಳ ಸೂಕ್ತ.
ಹೌದು. ಕೇವಲ ಸಿದ್ಧಾಂತ ಹೇಳಿದ್ರ ಓದೋದು ಸ್ವಲ್ಪ ಕಷ್ಟ ಆಗ್ತಿತ್ತೇನೋ, ಆದ್ರ ಒಬ್ಬ ವ್ಯಕ್ತಿಯ ಕಥೆ ಮೂಲಕ ಹೇಳಿದ್ರ ಅದು ಮನಸ್ಸಿಗೆ ಬೇಗ ನಾಟತೈತಿ ನೋಡಿ.
ಕರೆ, ಹಂಗೆ ಅದು.
ಈಗ ಈ ಪುಸ್ತಕದ ಪ್ರಭಾವ ಬರೀ ಹೊರ್ಗಿನ ದೇಶಗಳ ಮ್ಯಾಗಷ್ಟೇ ಅಲ್ಲ, ನಮ್ಮ ಭಾರತ ದೇಶದೊಳಗೂ ಬಹಳ ದೊಡ್ಡದಾಗೈತಿ ಅನ್ನೋದು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ.
ಓ ಹೌದಾ, ಭಾರತದೊಳಗ?
ಹೌದು, ಪೀಠಿಗೆಯೊಳಗ ಹೇಳಿರೋ ಪ್ರಕಾರ ಭಾರತದೊಳಗನೆ ಈ ಪುಸ್ತಕ ಎಷ್ಟು ಗೊತ್ತಾ? ಹದಿನೆಂಟು.
ಹದಿನೆಂಟ?
ಹೌದು, ಹದಿನೆಂಟು ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಆಗ್ಯಾದಂತ. ಇದು ಸಾಮಾನ್ಯವಾದ ವಿಷಯ ಅಲ್ಲ ನೋಡಿ.
ಹದಿನೆಂಟು ಭಾಷೆಗಳು! ನಿಜಕ್ಕೂ ಇದು ಅಸಾಮಾನ್ಯ ಸಂಗತಿ ರೀ. ಭಾರತದಂತಹ ಬಹುಭಾಷಾ ಬಹುಸಂಸ್ಕೃತಿಯ ದೇಶದೊಳಗ ಒಂದು ಪುಸ್ತಕ ಹದಿನೆಂಟು ಭಾಷೆಗಳಿಗೆ ಅನುವಾದ ಆಗಬೇಕಾದ್ರೆ ಅದರೊಳಗಿನ ವಿಷಯ ವಸ್ತುವಿಗೆ ಒಂದು ಸಾರ್ವತ್ರಿಕವಾದ ಸೆಳೆತ ಇರಲೇಬೇಕು.
ಹ್ಮ್ ಖಂಡಿತ ಇರ್ಬೇಕು.
ಇದರಿಂದ ಗೊತ್ತಾಗೋದೇನಂದ್ರೆ ಯೋಗಾನಂದರ ಅನುಭವಗಳು ಮತ್ತು ಅವರ ಹಂಚಿಕೊಂಡ ಜ್ಞಾನ ಕೇವಲ ಒಂದು ಭಾಷೆ ಅಥವಾ ಒಂದು ಪ್ರದೇಶಕ್ಕೆ ಸೀಮಿತವಾಗಿಲ್ಲ ಅಂತ.
ಹ್ಮ್
ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಗುಜರಾತ್ನಿಂದ ಅರುಣಾಚಲ ಪ್ರದೇಶದವರೆಗೆ ಬೇರೆ ಬೇರೆ ಭಾಷೆ ಮಾತಾಡೋ ಜನರಿಗೂ ಈ ಪುಸ್ತಕದೊಳಗಿನ ಆಧ್ಯಾತ್ಮಿಕ ವಿಚಾರಗಳು ತಮ್ಮವೇ ಅನಿಸಿರಬೇಕು. ಅದಕ್ಕೆ ಇಷ್ಟೊಂದು ಭಾಷೆಗಳಿಗೆ ಅನುವಾದ ಮಾಡೋ ಪ್ರಯತ್ನ ನಡೆದೀತಿ.
ಅಂದ್ರೆ ಇದರೊಳಗಿನ ವಿಚಾರಗಳು, ಆ ತತ್ವಗಳು ಎಲ್ಲಾ ಭಾಷೆಯ ಎಲ್ಲಾ ಸಂಸ್ಕೃತಿಯ ಜನರಿಗೂ ಹತ್ರವಾದಂಗ್ ಕಾಣ್ತದ. ಕೆಲವರು ಇದನ್ನ ರಾಷ್ಟ್ರದ ಗ್ರಂಥ ಅಂತಾನೂ ಕರೆದಾರ ಅಂತ ಉಲ್ಲೇಖ ಐತ್ ನೋಡ್ರಿ.
ರಾಷ್ಟ್ರದ ಗ್ರಂಥ.
ಹ್ಮ್
ಆ ಮಾತು ಸ್ವಲ್ಪ ದೊಡ್ಡದೊಣಸಿದ್ರೂ ಅದರ ಹಿಂದಿನ ಭಾವನೆ ಮುಖ್ಯ ಅನಿಸ್ತದೆ.
ಹೌದು.
ಅಂದ್ರೆ ಈ ಪುಸ್ತಕರ ಭಾರತದ ಆಧ್ಯಾತ್ಮಿಕ ಸಂಪತ್ತನ್ನ, ಭಾರತದದ್ದೇ ಆದ ವಿವೇಕವನ್ನ ಇಡೀ ದೇಶದ ಜನರಿಗೆ ಪರಿಚಯ ಮಾಡಿಕೊಡೋ ಕೆಲಸ ಮಾಡೇತಿ ಅನ್ನೋ ಅರ್ಥದೊಳಗ ಅದನ್ನ ಹೇಳಿರ್ಬೋದು. ಭಾಷೆಯ ಎಲ್ಲೆಗಳನ್ನ ಮೀರಿ ಜನ ಇದನ್ನ ಓದಿ ಪ್ರಭಾವಿತರಾಗ್ಯಾರ ಅಂದ್ರ ಇದರೊಳಗೆ ಏನೋ ಒಂದು ವಿಶೇಷವಾದ ಸತ್ವ ಇರಲೇಬೇಕು.
ಖಂಡಿತ.
ಆ ಸತ್ವವೇ ಇದನ್ನ ಇಷ್ಟೊಂದು ಜನಪ್ರಿಯ ಮಾಡಿರ್ಲಿಕ್ಕೆ ಸಾಕು.
ಖರೆ ಹೇಳಿದ್ರಿ. ಇಷ್ಟೆಲ್ಲ ಹೆಸರು ಮಾಡ್ಯಾದ, ಇಷ್ಟೊಂದು ಭಾಷೆಗಳಿಗೆ ಅನುವಾದ ಆಗ್ಯಾದ ಅಂದ್ಮೇಲ ಸಹಜವಾಗಿ ಒಂದು ಪ್ರಶ್ನೆ ಬರ್ತೈತಿ, ಏನಿದು ಈ ಪುಸ್ತಕದೊಳಗಿರೋದು, ಈ ಪುಸ್ತಕದ ಮುಖ್ಯ ವಿಷಯವಾದರೂ ಏನು ಅಂತ.
ಹೌದು ಹೌದು, ಅದೇ ಮುಖ್ಯ ಪ್ರಶ್ನೆ.
ಪೀಠಿಕೆ ಇದರ ಬಗ್ಗೆನೂ ಸ್ಪಷ್ಟವಾಗಿ ಹೇಳ್ತೈತಿ. ಇದು ಆಧುನಿಕ ಕಾಲದ ಒಬ್ಬ ಹಿಂದೂ ಮಹಾತ್ಮರ ಅಂದ್ರೆ ಪರಮಹಂಸ ಯೋಗಾನಂದರ ಅಸಾಧಾರಣ ಜೀವನ ಮತ್ತು ಅವರ ಜೀವನದೊಳಗ ಅವರು ಕಂಡ ಅನುಭವಿಸಿದ ಅಸಾಧಾರಣ ಶಕ್ತಿಗಳ ಬಗ್ಗೆ ಸ್ವತಃ ಅವರೇ ಪ್ರತ್ಯಕ್ಷವಾಗಿ ಬರ್ದಿರುವಂಥ ಕಥನ ಅಂತ ಹೇಳ್ಯಾರ.
ಓ.
ಅಸಾಧಾರಣ ಶಕ್ತಿಗಳು, ಇದು ಈ ಪುಸ್ತಕದ ಅತ್ಯಂತ ಕುತೂಹಲಕಾರಿ ಮತ್ತು ಕೆಲವೊಮ್ಮೆ ವಿವಾದಾತ್ಮಕ ಅನ್ಸಬಹುದಾದ ಅಂಶ ಕೂಡ.
ಹೌದು, ಯಾಕ್ ಹಂಗಂತೀರಿ?
ಯಾಕಂದ್ರೆ ಅಸಾಧಾರಣ ಶಕ್ತಿಗಳು, ಪವಾಡಗಳು, ಸಿದ್ಧಿಗಳು ಇವೆಲ್ಲ ಸಾಮಾನ್ಯವಾಗಿ ನಾವು ಪುರಾಣಗಳೊಳಗ, ಹಳೆ ಕಾಲದ ಸಂತ ಮಹಾಂತರ ಕಥೆಗಳೊಳಗ ಕೇಳ್ತೀವಿ, ನೋಡ್ತೀವಿ.
ಹ್ಮ್ ಕಥೆಗಳಲ್ಲಿ.
ಹೌದು, ಅವುಗಳನ್ನ ನಂಬೋದು ಬಿಡೋದು ಆಯಾ ವ್ಯಕ್ತಿಗೆ ಬಿಟ್ಟಿದ್ದು. ಆದ್ರೆ ಈ ಪುಸ್ತಕದ ವಿಶೇಷತೆ ಏನಂದ್ರೆ, ಇದು ಇಪ್ಪತ್ತನೇ ಶತಮಾನದೊಳಗ ಬದುಕಿ ಬಾಳಿದ, ಶಿಕ್ಷಣ ಪಡೆದ, ವೈಜ್ಞಾನಿಕ ಮನೋಭಾವ ಇರೋ ಜನರ ನಡುವೆನೇ ಇದ್ದಂತಹ ಒಬ್ಬ ವ್ಯಕ್ತಿ ತನಗಾದ ಅನುಭವಗಳನ್ನ, ತಾನು ಕಂಡ ಆಳಗಳನ್ನ, ತನ್ನ ಗುರುಗಳ ಶಕ್ತಿಗಳನ್ನ ನೇರವಾಗಿ ಯಾವುದೇ ಮುಚ್ಚುಮರೆ ಇಲ್ಲದೆ ದಾಖಲಿಸಿರೋದು.
ಹೌದು, ಅದು ಬಹಳ ಮುಖ್ಯ ಅನ್ನಿಸ್ತದ. ಆಧುನಿಕ ಕಾಲದ ಮಹಾತ್ಮ ಅನ್ನೋ ಪದ ಮತ್ತು ಪ್ರತ್ಯಕ್ಷವಾಗಿ ಬರೆದಿದ್ದು ಅನ್ನೋದು ಅಂದ್ರೆ ಇದೇನೋ ಕೇಳಿದ ಕಥೆಯಲ್ಲ, ಸಾವಿರಾರು ವರ್ಷಗಳ ಹಿಂದಿನ ಕಥೆಯಲ್ಲ.
ಕರೆ ಕರೆ.
ಇದೇ ನಮ್ಮ ಕಾಲದೊಳಗ ಫೋಟೋ ತೆಗಿಲಿಕ್ಕೆ, ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಇದ್ದ ಕಾಲದೊಳಗ ನಡೆದ ಘಟನೆಗಳ ಬಗ್ಗೆ ಒಬ್ರು ನೇರವಾಗಿ ಬರೀತಾರ ಅಂದ್ರ ಅದಕ್ಕೊಂದು ಬೇರೆನೇ ತೂಕ ಬರ್ತೈತಿ ಅಲ್ವಾ?
ಖಂಡಿತವಾಗಿಯೂ. ಆದ್ರ ಇದೊಂದ್ ರೀತಿ ದ್ವಂದ್ವವನ್ನೇ ಹುಟ್ಟುಹಾಕ್ಬೋದು ನೋಡಿ.
ಹೇಗೆ?
ಒಂದ್ ಕಡೆ ಆಧುನಿಕ ತರ್ಕಬದ್ಧ ಮನಸ್ಸಿಗೆ ಇಂಥ ಅಸಾಧಾರಣ ಶಕ್ತಿಗಳ ಬಗ್ಗೆ ನಂಬಿಕೆ ಬರೋದು ಕಷ್ಟ. ಇದಕ್ಕೆ ವೈಜ್ಞಾನಿಕ ಪುರಾವೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡ್ಬೋದು.
ಹೌದು, ಆ ಪ್ರಶ್ನೆ ಸಹಜ.
ಆದರೆ ಇನ್ನೊಂದ್ ಕಡೆ ಸ್ವತಃ ಅನುಭವಿಸಿದ ವ್ಯಕ್ತಿಯೇ ಪ್ರಾಮಾಣಿಕವಾಗಿ, ಸರಳವಾಗಿ ತನ್ನ ಅನುಭವಗಳನ್ನು ಹಂಚಿಕೊಂಡಾಗ ಅದನ್ನ ಸಂಪೂರ್ಣವಾಗಿ ತಳ್ಳಿ ಹಾಕೋಕ್ಕೂ ಮನಸ್ಸು ಬರೋದಿಲ್ಲ. ಇದು ಓದುಗರನ್ನ ಒಂದು ರೀತಿಯ ಚಿಂತನೆಗೆ ಹಚ್ತೈತಿ. ಬಹುಶಃ ಈ ಪುಸ್ತಕದ ಯಶಸ್ಸಿಗೆ ಇದು ಒಂದು ಕಾರಣ ಇರ್ಬೋದು. ಇದು ನಮ್ಮ ನಂಬಿಕೆಗಳನ್ನ, ನಮ್ಮ ವಾಸ್ತವದ ಕಲ್ಪನೆಯನ್ನ ಪ್ರಶ್ನೆ ಮಾಡ್ತೈತಿ.
ಹೌದು, ನಮ್ಮ ತಿಳುವಳಿಕೆಯ ಎಲ್ಲೆಗಳನ್ನ ಸ್ವಲ್ಪ ವಿಸ್ತರಿಸೋ ಪ್ರಯತ್ನ ಮಾಡ್ತಿದೇನೋ ಅನಿಸ್ತದ. ಸರಿ, ಮುಂದಿನ ವಿಚಾರಕ್ಕೆ ಬರೋಣ. ಈ ಪುಸ್ತಕಕ್ಕೆ ಯಥಾಕಾಲ ಪ್ರಮುಖತೆ ಅದ ಅಂತ ಹಿರಿಯೋಣ.
ಯಥಾಕಾಲ ಅಂದ್ರೆ?
ಅಂದ್ರ ಅದು ಬರದ ಕಾಲಕ್ಕಷ್ಟೇ ಮುಖ್ಯ ಅಲ್ಲ, ಅದು ಎಲ್ಲಾ ಕಾಲಕ್ಕೂ ಸಲ್ಲೋವಂಥ ಕಾಲಾತೀತವಾದ ಮೌಲ್ಯಗಳನ್ನ ಹೊಂದೈತೆ ಅಂತ. ಇದನ್ನ ಇಂಗ್ಲಿಷ್ನಾಗ ಟೈಮ್ಲೆಸ್ ಕ್ಲಾಸಿಕ್ ಅಂತಾರಲ್ಲ, ಆ ರೀತಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ಇದು ಸಂಪೂರ್ಣ ನಿಜ ಅನ್ಸ್ತೈತಿ. ಯಥಾಕಾಲ ಅಥವಾ ಟೈಮ್ಲೆಸ್ ಅನ್ನೋದು ಈ ಪುಸ್ತಕದ ಒಂದು ದೊಡ್ಡ ಗುಣ. ನೀವೇ ನೋಡಿ, ಸಾವಿರದ ಒಂಬೈನೂರ ನಲವತ್ತಾರರೊಳಗ ಮೊದಲ ಬಾರಿಗೆ ಪ್ರಕಟವಾದ ಈ ಪುಸ್ತಕ ಇವತ್ತು ಸುಮಾರು ಎಪ್ಪತ್ತೈದು ಎಂಬತ್ತು ವರ್ಷಗಳ ನಂತರವೂ ಜಗತ್ತಿನಾದ್ಯಂತ ಲಕ್ಷಾಂತರ ಪ್ರತಿಗಳು ಮಾರಾಟ ಆಗ್ತವೆ.
ಹ್ಮ್
ಹೊಸ ಹೊಸ ಓದುಗರನ್ನ ತಲುಪ್ತಾನೆ ಅದ. ಅಂದ್ರೆ ಅದರೊಳಗಿನ ವಿಚಾರಗಳು ಇವತ್ತಿಗೂ ಪ್ರಸ್ತುತ ಅದಾವಂತಲೇ ಅರ್ಥ.
ಹೌದು, ಇವತ್ತಿಗೂ ಅಷ್ಟೇ ರೆಲೆವೆಂಟ್ ಐತೆ.
ಯಾಕಂಗ ಅಂದ್ರೆ ಜಗತ್ತು ತಾಂತ್ರಿಕವಾಗಿ, ಸಾಮಾಜಿಕವಾಗಿ ಎಷ್ಟೇ ಬದಲಾದರೂ ಮನುಷ್ಯನ ಮೂಲಭೂತ ಪ್ರಶ್ನೆಗಳು, ನಾನ್ಯಾರು, ನನ್ನ ಜೀವನದ ಉದ್ದೇಶ ಏನು, ಸುಖ ದುಃಖಗಳ ಅರ್ಥವೇನು, ಮರಣದ ನಂತರ ಏನಿದೆ, ಇವು ಬದಲಾಗೋದಿಲ್ಲ, ಹೌದಲ್ಲ?
ಖಂಡಿತ ಇಲ್ಲ.
ಯೋಗಾನಂದರ ಆತ್ಮಕಥೆ ಈ ಸನಾತನ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೈತಿ.
ಆಧ್ಯಾತ್ಮಿಕ ಮಾರ್ಗವೊಂದನ್ನ ತೋರಿಸತೈತಿ. ಅದಕ್ಕೆ ಇದು ಕಾಲಾತೀತ ಅನಿಸ್ತದೆ.
ನೀವ್ ಹೇಳೋದ್ ಬಹಳ ಸರಿ ಅನ್ಸ್ತದೆ ರೀ. ಟೆಕ್ನಾಲಜಿ ಬದ್ಲಾಗ್ಬಹುದು, ನಮ್ ಜೀವನ ಶೈಲಿ ಬದ್ಲಾಗ್ಬಹುದು, ಆದರೆ ಒಳಗಿನ ಹುಡುಕಾಟ ಮಾತ್ರ ಹಂಗೆ ಇರ್ತೈತಿ. ಅದಕ್ಕೇನೆ ಇರ್ಬೇಕು ಭಾರತ ಮತ್ತು ಅಮೆರಿಕ ಎರಡೂ ತೀರಾ ಬೇರೆ ಬೇರೆ ಸಂಸ್ಕೃತಿಗಳ ದೇಶಗಳೊಳಗ ಈ ಪುಸ್ತಕ ಇಷ್ಟೊಂದು ದೊಡ್ಡ ಪ್ರಭಾವ ಬೀರ್ಬೇಕಾದ್ರೆ.
ಹೌದು, ಅದೇ ಆಶ್ಚರ್ಯ.
ನೀವ್ ಹೇಳಿದ ಸಾರ್ವತ್ರಿಕ ಕಾಲಾತೀತ ಅಂಶಗಳೇ ಕಾರಣ ಇರ್ಬೇಕು.
ಖಂಡಿತ. ಒಂದ್ ಕಡೆ ಭಾರತದಂತಹ ಪುರಾತನ ಸಂಸ್ಕೃತಿಯ ಆಧ್ಯಾತ್ಮಿಕತೆಗೆ ಹೆಸರುವಾಸಿಯಾದ ದೇಶ, ಇನ್ನೊಂದು ಕಡೆ ಅಮೆರಿಕದಂತಹ ತಾಂತ್ರಿಕವಾಗಿ ಮುಂದುವರೆದ, ಭೌತಿಕತೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋ ಹಾಗೆ ಕಾಣೋ ದೇಶ. ಎರಡೂ ಕಡೆ ಈ ಪುಸ್ತಕ ಆಳವಾದ ಪ್ರಭಾವ ಬೀರತಿ ಅಂದ್ರೆ ಅದು ಮಾನವನ ಆತ್ಮದ ಹಸಿವನ್ನ ನೀಗ್ಸೋ ಶಕ್ತಿ ಅದಕ್ಕದ ಅಂತ ತೋರಿಸ್ತೈತಿ. ಅದು ಯಾವುದೇ ದೇಶ, ಕಾಲ, ಸಂಸ್ಕೃತಿಯ ಎಲ್ಲೆಗಳನ್ನ ಮೀರಿದ್ದಾಗಿರ್ಬೇಕು.
ಹ್ಮ್ ಈಗ ಪಶ್ಚಿಮದ ಪ್ರಭಾವದ ಬಗ್ಗೆ ಇನ್ನೊಂದ್ ಸ್ವಲ್ಪ ಮಾತಾಡೋದಾದ್ರೆ, ಪೀಠಿಕೆಯೊಳಗೆ ಹೇಳಿರೋ ಹಾಗೆ ಪಶ್ಚಿಮದ ದೇಶಗಳೊಳಗ, ವಿಶೇಷವಾಗಿ ಅಮೆರಿಕಾದೊಳಗ ಭಾರತದ ಜ್ಞಾನ, ಅಧ್ಯಾತ್ಮ, ಯೋಗ, ಧ್ಯಾನ ಇವುಗಳ ಬಗ್ಗೆ ತಿಳುವಳಿಕೆ ಮತ್ತು ಆಸಕ್ತಿ ಮೂಡಿಸ್ಲಿಕ್ಕೆ ಈ ಪುಸ್ತಕ ಒಂದು ಬಹಳ ಮುಖ್ಯ ಕಾರಣ ಆಯಿತು ಅನ್ನೋ ವಿಚಾರ ಗಮನಾರ್ಹ.
ಹೌದು, ಅದು ಬಹಳ ಮುಖ್ಯವಾದ ಪಾಯಿಂಟ್.
ಯೋಗಾನಂದ್ರು ಸ್ವತಃ ಅಮೆರಿಕಾದೊಳಗ ಬಹಳ ವರ್ಷಗಳ ಕಾಲ ಇದ್ದು ಅಲ್ಲಿ ಯೋಗ ಮತ್ತು ಕ್ರಿಯಾಯೋಗವನ್ನ ಕಲ್ಸಿದ್ರು ನೋಡಿ.
ಹೌದು, ಯೋಗಾನಂದರ ಪಾತ್ರ ಪಶ್ಚಿಮದಲ್ಲಿ ಯೋಗದ ಪ್ರಚಾರದೊಳಗ ಬಹಳ ದೊಡ್ಡದು. ಅವರ ಸೆಲ್ಫ್ ರಿಯಲೈಸೇಷನ್ ಫೆಲೋಶಿಪ್ ಅಂದ್ರೆ ಎಸ್ಆರ್ಎಫ್ ಸಂಸ್ಥೆ ಮೂಲಕ ಅವರು ಸಾವಿರಾರು ಜನರಿಗೆ ಭಾರತೀಯ ಆಧ್ಯಾತ್ಮಿಕ ತಂತ್ರಗಳನ್ನು ಕಲಿಸಿದ್ರು.
ಹ್ಮ್ ಎಸ್ಆರ್ಎಫ್.
ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರ ಈ ಆತ್ಮಕಥೆ ಪುಸ್ತಕ ಇದೆಯಲ್ಲ, ಅದು ಲಕ್ಷಾಂತರ ಜನರನ್ನ ತಲುಪಿ ಅವರಿಗೆ ಯೋಗ ಅಂದ್ರೆ ಕೇವಲ ದೈಹಿಕ ವ್ಯಾಯಾಮ ಅಲ್ಲ, ಅದೊಂದು ಆಳವಾದ ಆಧ್ಯಾತ್ಮಿಕ ವಿಜ್ಞಾನ ಅನ್ನೋದನ್ನ ಮನವರಿಕೆ ಮಾಡಿಕೊಡ್ತು.
ಕರೆ.
ಭಾರತ ಅಂದ್ರೆ ಕೇವಲ ಬಡತನ, ಮೂಢನಂಬಿಕೆಗಳ ದೇಶ ಅಲ್ಲ, ಅಲ್ಲಿ ಜಗತ್ತಿಗೆ ಬೆಳಕು ಕೊಡಬಲ್ಲ ಜ್ಞಾನದ ಪರಂಪರೆ ಅದ ಅನ್ನೋ ಚಿತ್ರಣವನ್ನ ಈ ಪುಸ್ತಕ ಕಟ್ಕೊಡ್ತು ಅಂತ ಹೇಳ್ಬೋದು.
ಹೌದು, ಒಂದು ಪಾಸಿಟಿವ್ ಚಿತ್ರಣ ಕೊಡ್ತು.
ಅಷ್ಟೇ ಯಾಕೆ, ಸ್ಟೀವ್ ಜಾಬ್ಸ್ನಂತಹ ಆಧುನಿಕ ತಂತ್ರಜ್ಞಾನ ಕ್ಷೇತ್ರದ ದಿಗ್ಗಜರು ಸಹ ಈ ಪುಸ್ತಕದಿಂದ ಪ್ರಭಾವಿತರಾಗಿದ್ರು ಅನ್ನೋ ಮಾತು ಕೇಳಿ ಬರ್ತಿದೆ.
ಅಬ್ಬಾ, ಸ್ಟೀವ್ ಜಾಬ್ಸ್ ಉದಾಹರಣೆ ಕೇಳಿದ್ರ ಈ ಪುಸ್ತಕದ ವ್ಯಾಪ್ತಿ ಎಷ್ಟಿತ್ತು ಅನ್ನೋದು ಗೊತ್ತಾಗತೈತ್ರಿ.
ಹೌದು, ಅಷ್ಟರ ಮಟ್ಟಿಗೆ ಇದರ ಪ್ರಭಾವ ಹರಡ್ಕೊಂಡಿತ್ತು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದಾಗ ಈ ಯೋಗಿಯ ಆತ್ಮಕತೆ ಪುಸ್ತಕದ ಪೀಠಿಕೆ ನಮಗೇನ್ ಹೇಳ್ತೈತಿ, ಅದ್ರ ಸಾರಾಂಶ ಏನು ಅಂತ ಹೇಳಬಹುದು?
ಹ್ಮ್ ಪೀಠಿಕೆ ಸಾರಾಂಶ ಅಂದ್ರೆ ಇದು ಕೇವಲ ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆ ಅಲ್ಲ, ಇದೊಂದು ಆಧುನಿಕ ಕಾಲದ ಅಸಾಧಾರಣ ಆಧ್ಯಾತ್ಮಿಕ ದಾಖಲೆ.
ಸರಿ.
ಇದು ಪೂರ್ವ ಮತ್ತು ಪಶ್ಚಿಮದ ನಡುವೆ ಜ್ಞಾನದ ಸೇತುವೆಯಾಗಿ ಕೆಲಸ ಮಾಡತೈತಿ. ಇದು ಭಾರತದೊಳಗೆ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಅನೇಕ ಭಾಷೆಗಳಿಗೆ ಅನುವಾದಗೊಂಡು ಲಕ್ಷಾಂತರ ಜನರ ಮೇಲೆ ಪ್ರಭಾವ ಬೀರುತಿ.
ಹ್ಮ್
ಇದರೊಳಗಿನ ವಿಚಾರಗಳು ಕಾಲಾತೀತವಾಗಿದ್ದು ಇಂದಿಗೂ ಪ್ರಸ್ತುತವಾಗಿವೆ ಮತ್ತು ಇದು ಆಧುನಿಕ ಜಗತ್ತಿಗೆ ಭಾರತದ ಪ್ರಾಚೀನ ಯೋಗ ವಿಜ್ಞಾನವನ್ನ ಮತ್ತು ಹಿಂದೂ ವಿವೇಕವನ್ನ ಪರಿಚಯಿಸಿದ ಒಂದು ಮಹತ್ವದ ಗ್ರಂಥ.
ಹ್ಮ್.
ಪೀಠಿಕೆನೇ ಇಷ್ಟು ಹೇಳತೈತಿ ಅಂದ್ರ ಪುಸ್ತಕದೊಳಗಡೆ ಇನ್ನೆಷ್ಟು ಆಳವಾದ ರೋಚಕವಾದ ವಿಚಾರಗಳಿರ್ಬೋದು ಅನ್ನೋ ಕುತೂಹಲ ಸಹಜವಾಗೇ ಮೂಡ್ತೈತಿ ಅಲ್ವಾ?
ಹೌದು. ಹೌದು, ಖಂಡಿತವಾಗಿಯೂ ಕುತೂಹಲ ಜಾಸ್ತಿ ಆಗ್ತದೆ. ಹೀಗೆ ಯೋಗಿಯ ಆತ್ಮಕಥೆ ಪುಸ್ತಕದ ಪೀಠಿಕೆನೆ ಅದರ ಮಹತ್ವ, ಅದರ ವಿಷಯ, ಅದರ ವ್ಯಾಪ್ತಿ ಮತ್ತು ಅದು ಯಾಕೆ ಜಗತ್ತಿನಾದ್ಯಂತ ಇಷ್ಟೊಂದು ಜನಪ್ರಿಯ ಆಯ್ತು ಅನ್ನೋದರ ಬಗ್ಗೆ ನಮಗೊಂದು ಸ್ಪಷ್ಟ ಚಿತ್ರಣ ಕೊಡ್ತೈತೆ. ಇದು ಕೇವಲ ಪೀಠಿಕೆ ಮೇಲಿನ ನಮ್ಮ ಚರ್ಚೆಯಾಯಿತು.
ಹೌದು, ಇದಿಷ್ಟು ಕೇವಲ ಮುನ್ನುಡಿಯ ಮಾತು. ಇನ್ನು ಮುಂದಿನ ಭಾಗಗಳಲ್ಲಿ ಈ ಪುಸ್ತಕದ ಬೇರೆ ಬೇರೆ ಅಧ್ಯಾಯಗಳಿಂದ ಆಯ್ದ ಕೆಲವು ಅತ್ಯಂತ ಆಸಕ್ತಿಕರ ವಿಷಯಗಳ ಬಗ್ಗೆ, ಅಂದ್ರೆ ಯೋಗಾನಂದರ ಬಾಲ್ಯ, ಅವರ ಗುರುಗಳಾದ ಶ್ರೀ ಯುಕ್ತೇಶ್ವರ ಗಿರಿಗಳ ಜೊತೆಗಿನ ಒಡನಾಟ,
ಓ, ಗುರುಗಳ ಬಗ್ಗೆ ತಿಳ್ಕೋಬೇಕು.
ಹೌದು, ಮತ್ತೆ ಕ್ರಿಯಾಯೋಗದ ರಹಸ್ಯಗಳು, ಅವರು ಭೇಟಿಯಾದ ಇತರ ಸಂತರ ಬಗ್ಗೆ, ಹೀಗೆ ಹಲವಾರು ಸ್ವಾರಸ್ಯಕರವಾದ ವಿಚಾರಗಳ ಬಗ್ಗೆ ನಾವು ಮತ್ತಷ್ಟು ಆಳವಾಗಿ ತಿಳ್ಕೊಳ್ಳೋಣ.
ಭೇಷ್, ಆ ಚರ್ಚೆಗಳಿಗಾಗಿ ನಾನು ಕಾಯ್ತಾ ಇರ್ತೀನಿ. ಇವತ್ತಿನ ಈ ಚರ್ಚೆಯನ್ನ ಕೇಳಿದ್ದಕ್ಕಾಗಿ ಜಗದೋಳ್ ಚಾನೆಲ್ ಪರವಾಗಿ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಇದು ನಮ್ಮ ಯೋಗಿಯ ಆತ್ಮಕಥೆ ಸರಣಿಯ ಮೊದಲ ಹೆಜ್ಜೆ.
ಹ್ಮ್ ಎಲ್ರಿಗೂ ಧನ್ಯವಾದಗಳು.
ಈ ಹೊಸ ಸರಣಿ ಮತ್ತು ಇವತ್ತಿನ ಈ ಮಾಹಿತಿ ತಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಈ ವಿಚಾರಗಳು ನಿಮ್ಮ ಗೆಳೆಯರಿಗೂ ಬಂಧುಗಳಿಗೂ ತಲುಪಬೇಕು ಅನ್ಸಿದ್ರೆ ಅವರ ಜೊತೆ ಶೇರ್ ಮಾಡ್ರಿ.
ಹೌದು, ಶೇರ್ ಮಾಡೋದು ಮುಖ್ಯ.
ಮತ್ತು ಮುಖ್ಯವಾಗಿ ನಮ್ಮ ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಇದೇ ರೀತಿ ಮತ್ತಷ್ಟು ಜ್ಞಾನಭರಿತ ಸ್ವಾರಸ್ಯಕರ ವಿಷಯಗಳನ್ನ ನಾವು ನಿಮ್ಮ ಮುಂದೆ ತರೋಕೆ ಪ್ರಯತ್ನ ಮಾಡ್ತೀವಿ.
ಖಂಡಿತ.
ಈ ಪುಸ್ತಕದ ಬಗ್ಗೆ ಅಥವಾ ಇವತ್ತಿನ ಚರ್ಚೆ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದ್ರೂ ಇದ್ರೆ ಅಥವಾ ಈ ಪುಸ್ತಕವನ್ನ ನೀವು ಓದಿದ್ರೆ ನಿಮ್ಮ ಅನುಭವಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಕಾಮೆಂಟ್ಸ್ಗಾಗಿ ಕಾಯ್ತಿರ್ತೀವಿ.
ಹೌದು, ನಿಮ್ಮ ಅನಿಸಿಕೆಗಳು ನಮಗೂ ಮುಖ್ಯ.
ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ಮತ್ತಷ್ಟು ಸ್ವಾರಸ್ಯಕರ ವಿಷಯಗಳ ಜೊತೆಗೆ ಮುಂದಿನ ಸಲ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ. ಹೋಗೋಕ್ಕಿಂತ ಮುಂಚೆ ಇವತ್ತಿನ ಚರ್ಚೆಯಿಂದ ಹುಟ್ಟಿದ ಒಂದು ವಿಚಾರವನ್ನ ಎಲ್ಲರ ಮನಸ್ಸಿನೊಳಗ ಬಿಟ್ಟು ಹೋಗ್ಬೇಕು ಅನ್ಸ್ತದೆ.
ಹೇಳಿ, ಏನದು?
ಆಧುನಿಕ ಕಾಲದಲ್ಲಿ ವೈಜ್ಞಾನಿಕ ಚಿಂತನೆ ಹೆಚ್ಚಿರೋ ಈ ಹೊತ್ತಿನಾಗ ನಮ್ಮದೇ ಕಾಲದ ಒಬ್ಬ ವ್ಯಕ್ತಿ ದಾಖಲಿಸಿದ ಅಸಾಧಾರಣ ಶಕ್ತಿಗಳು ಮತ್ತು ಪವಾಡ ಸದೃಶ ಘಟನೆಗಳ ಬಗ್ಗೆ ಓದಿ ತಿಳಿದುಕೊಳ್ಳುವುದು ಇಂದಿನ ನಮ್ಮ ವೈಜ್ಞಾನಿಕ ತಿಳುವಳಿಕೆಗೆ, ನಮ್ಮ ತರ್ಕಬದ್ಧ ಜಗತ್ತಿಗೆ ಯಾವ ರೀತಿಯ ಸವಾಲುಗಳನ್ನ, ಪ್ರಶ್ನೆಗಳನ್ನ ಅಥವಾ ಹೊಸ ಸಾಧ್ಯತೆಗಳನ್ನ ಹುಟ್ಟುಹಾಕಬಹುದು? ಇದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ರಿ.